ಆ ಡಿ I G murder ಆಗೋಯ್ತಾ? ಇನ್ನು ಅವ್ನು ನಾನು ಉಳ್ಸಕ್ಕಿಲ್ಲ. ಈ ಊರಾಗಿದ್ರೆ ಅಪಾಯ. ಏನ್ ಮಾಡೋದು? ಈ ತೆಗೆ ತೆಗೆ.
ಡಾರ್ಲಿಂಗ್.
ಏ ಜನಮ, ಬಾರೆ ಅಲ್ಲಿ.
ಬಂದೆ ಸರ್.
ಎಲ್ಲ ಹಾಳಾಗೋಗಿದ್ಯಾ? ಬಾರೆ ಅಲ್ಲಿ. ನಾಳೆ ಅರ್ಜೆಂಟ್ ಆಗಿ ಡೆಲ್ಲಿಗೆ ಹೋಗ್ಬೇಕು. ಒಂದ್ ಏರೋಪ್ಲೇನ್ ಟಿಕೆಟ್ ಬುಕ್ ಮಾಡು.
ಸರ್, ನಾಳೆ ಸಿ ಎಂ ಜೊತೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆಯಲ್ಲ ಸರ್.
ಆ ಸಿ ಎಂ ಜೊತೆ ಮೀಟಿಂಗ್ ಇದ್ದಿದ್ದೆ ಮರ್ತ್ಬಿಟ್ನಲ್ಲ. ಹಂಗಿದ್ರೆ ಒಂದ್ ಕೆಲಸ ಮಾಡು, ಮೀಟಿಂಗ್ ಇಂದ ಸೀದಾ ಈವ್ನಿಂಗ್ ಏರೋಪ್ಲೇನ್ ಹೋಗ್ತೀನಿ. ಬುಕ್ ಮಾಡ್ಸೋದ್ ಮಾತ್ರ ಮರ್ತ್ಕಿರ್ತೀಯ.
ಆಗ್ಲಿ ಸರ್.
ಆ ಮೀಟಿಂಗ್ ಸುತ್ತ ಅದೆಂತದು ಅದ್ ಹಾಕ್ಬೇಕಡ್ಲಾ, ಮರ್ತೀಯ?
ಅದೇ ಸರ್, ಸೆಕ್ಯೂರಿಟಿ ಆಗುತ್ತೆ ಸರ್.
ಹೋಗು.
ಆಯ್ತು ಸರ್, ಓಕೆ.
ಶುಗರ್ ಹಾಕಿಲ್ಲ ತಾನೆ?
ಇಲ್ಲ.
ಮಹಾಜನಗಳೇ, ನಾವು ಅಧಿಕಾರಕ್ಕೆ ಬರೋಕೆ ಮುಂಚೆ ಜನತೆಗೆ ನೀಡಿದ್ದ ಭರವಸೆಗಳನ್ನ ಈಡೇರಿಸೋದಕ್ಕೆ ಆದಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ಅದಕ್ಕೆ ಅನೇಕ ಅಡ್ಡಿ ಆತಂಕಗಳು ಇರೋದನ್ನ ತಾವೆಲ್ಲ ಬಲ್ಲವರೇ ಆಗಿದ್ದೀರಿ. ಹಾಗಂತ ನಾವು ನಮ್ಮ ಪ್ರಯತ್ನವನ್ನು ನಿಲ್ಲಿಸಿಲ್ಲ. ಪ್ರಗತಿ, ಅಭಿವೃದ್ಧಿ, ಸರ್ವಜನ ಕಲ್ಯಾಣ ನಮ್ಮ ದೃಢವಾದ ನಿರ್ಧಾರ. ಅದನ್ನು ಯಾವ ಶಕ್ತಿಯೂ ನಮ್ಮಿಂದ ಕಿತ್ತುಕೊಳ್ಳದ ಹಾಗೆ ನೋಡಿಕೊಂಡು ನಿಮ್ಮೆಲ್ಲರ ಸುಖ, ಶಾಂತಿ, ನೆಮ್ಮದಿಗಳಿಗಾಗಿ ಸರ್ವ ರೀತಿಯ ಪ್ರಯತ್ನಗಳನ್ನ ಮಾಡ್ತೀವಿ ಅಂತ ಈ ಸಮಯದಲ್ಲಿ ನಾನು ನಿಮಗೆ ಆಶ್ವಾಸನೆ ನೀಡ್ತಾ ಇದ್ದೇನೆ. ಇತ್ತೀಚೆಗೆ ರಾಜ್ಯದಲ್ಲಿ ಜಾಸ್ತಿ ಆಗಿರುವ ಡಕಾಯಿತರ ಹಾವಳಿಯನ್ನ ತಡೆಗಟ್ಟೋದಿಕ್ಕೆ ನಾವು ಸೂಕ್ತವಾದ ಕ್ರಮಗಳನ್ನ ಕೈಗೊಂಡಿದ್ದೇವೆ. ಈ ಬಗ್ಗೆ ಮಾನ್ಯ ಗೃಹಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ರಂಗನಾಥ್ರವರು ಮಾತಾಡ್ತಾರೆ.
ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಸೋದರ ಸೋದರಿಯರೇ, ನಾನು ಮಾತನಾಡಬೇಕು ಅನ್ಕೊಂಡಿದ್ದನ್ನೆಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ಮಾತಾಡಿರೋದ್ರಿಂದ ನಾನ್ ಮಾತಾಡೋದಕ್ಕೇನು ಬಾಕಿ ಉಳಿದಿಲ್ಲ. ಆದ್ರೂ ನಾನು ಬಹಳ ತ್ವರಿತವಾಗಿ ಬಹಳ ಅರ್ಜೆಂಟ್ ಆಗಿ ಡೆಲ್ಲಿಗೆ ಹೋಗ್ಬೇಕಾಗಿರೋದ್ರಿಂದ ಮಹಾಜನತೆ ನನ್ಗೆ ಕ್ಷಮಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಮತ್ತೊಮ್ಮೆ ನಾನು ಕಳಕಳಿಯಿಂದ ತಮ್ಮಲ್ಲಿ ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ಸೆಕ್ಯೂರಿಟಿ ಎಲ್ಲ ಬಂದೋಬಸ್ತ್ ಆಗದ?
ಏನು ಭಯಪಡಬೇಡಿ, ಮುಂದುವರಿಸಿ.
ಹ್ಮ್ ನಾವು ಅಧಿಕಾರಕ್ಕೆ ಬಂದು ಕೇವಲ
ಏನ್ ಸ್ವಾಮಿ ಗೃಹ ಮಂತ್ರಿಗಳೇ, ವಯಸ್ಸಾದವ್ರ ಪೆನ್ಷನ್ ಬಗ್ಗೆ ಏನ್ ಮಾಡಿದ್ದೀರಾ?
ಮುದುಕರ ಮಹಾಶಾಸನದ ಬಗ್ಗೆ, ವಿಧವೆ ಮಹಾಶಾಸನದ ಬಗ್ಗೆ ನಾವಾಗಲೇ ತೀರ್ಮಾನ ಕೈಗೊಂಡಿದ್ದೀವಿ. ಅದಕ್ಕೆ ಕೈ ಸೇರಲಿದೆ ಅಂತ ತಿಳಿಸೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗೂ ದೇಶಾಭಿಮಾನ, ಭಾಷಾಭಿಮಾನ ಇರಬೇಕು.
ಬೀದಿಗಿಳಿಯೋವರೆಗೂ ಬಲವಾದ ಸೆಕ್ಯೂರಿಟಿನೇ ಕೊಟ್ಟಿದ್ರಪ್ಪ. ನಾನೇನಾದ್ರೂ ರವಷ್ಟು ಯಾಮಾರ್ಬಿಟ್ಟಿದ್ದಿದ್ರೆ ಈ ದೇಶಕ್ಕೋಸ್ಕರ ನಾನು ಪ್ರಾಣ ತ್ಯಾಗ ಮಾಡ್ಬೇಕಾಗಿ ಬಂದ್ಬಿಟ್ಟಿರೋದು. ನಾಳೆ ಈವ್ನಿಂಗ್ ಫ್ಲೈಟ್ನಾಗೆ ನಾನು ಡೆಲ್ಲಿಗೆ ಹೋಯ್ತಾ ಇವ್ನಿ. ನಾಳೆನೂ ನನಗೆ ಬಲವಾದ ಸೆಕ್ಯೂರಿಟಿ ನೀನ್ ಕೊಡ್ಬೇಕು. ಏನಪ್ಪಾ ದಯಾನಂದ್ರಾಯ, ನಿನ್ನ ದಯಾ ನನ್ ಮೇಲೆ ಇರ್ಬೇಕಪ್ಪ.
ಯಾರನ್ನ ನಂಬಿದ್ರು ಇನ್ನೊಂದು ತಪ್ಸ್ಕೊಳಕ್ ಸಾಧ್ಯನೇ ಇಲ್ಲ.
ಈ ಸಾರಿ ಏನೋ ಬಚಾವ್ ಆಗ್ಬಿಟ್ಟೆ, ಆದ್ರೆ ಒಂದ್ ನಿಮಿಷ, ಗೃಹ ಮಂತ್ರಿ ಇಲ್ಲಿ.
ಆದ್ರೆ ಮುಂದಿನ ಸಾರಿ ನಿನ್ನನ್ನ ಯಾರು ಬಚಾವ್ ಮಾಡಕ್ಕಾಗಲ್ಲ, you bloody blackguard.
ಆ
ನಾಳೆ ನೀನ್ ಡೆಲ್ಲಿಗೆ ಹೋಗಕ್ ಮುಂಚೆ ಸಂಜೆ ಆರು ಗಂಟೆ ಒಳಗಡೆ ನಿನ್ನನ್ನ ಯಮಲೋಕಕ್ಕೆ ಕಳಿಸ್ತೀನಿ.
ಆ ಹೌದೇ ಕಣಪ್ಪ ಫೋನು ನೋಡು ದಯಾನಂದ, ನೋಡು.
ಹಲೋ ಹಲೋ,
ಇಟ್ಬಿಟ್ನಾ ಫೋನ್ ಕೇಳಿಕ್ ಇಟ್ಬಿಟ್ನಾ? ನಾಳೆ ಸಾಯಂಕಾಲ ಆರು ಗಂಟೆ ಒಳಗೆ ನಿನ್ ಕೊಂದೇ ಕೊಲ್ತೀನಿ ಅಂತ ನಂಗೆ ಬೆದರಿಕೆ ಹಾಕ್ಬಿಟ್ಟೋದೆ. ನಾನು ಇಲ್ಲಿರೋ ವಿಷಯ ಗೊತ್ತಾಗ್ಬಿಟ್ಟೈತೆ. ಇದಕ್ಕಿಂತ ಭದ್ರವಾದ ಜಾಗದಲ್ಲಿ ನಾನು ಕರ್ಕೊಂಡೋಗಿ ಮಡಗ್ಬಿಡು.
ಆಯ್ತು sir, V I P guest house ಅಲ್ಲಿ ನಿಮ್ಗೆ ಅರೇಂಜ್ ಮಾಡ್ಕೊಡ್ತೀನಿ.
ಅದೆಲ್ ಮಡಗ್ತೀಯ ಮಡಗು, ನನ್ನ ಮನೇಲಿ ನಾನು ನೆಮ್ಮದಿ ಆಗಿರೋಕ್ಕೂ ಬಿಡಲ್ವಲ್ಲ.
ಸರ್, ನಿಮ್ಗೆ ಇಲ್ಲಿ ಯಾವ ಭಯನೂ ಇಲ್ಲ, ಸುತ್ತಲೂ ಸೆಕ್ಯೂರಿಟಿ ಇದೆ. ನನ್ನ ಆರ್ಡರ್ಸ್ ಇಲ್ಲದೆ ಒಂದು ನೊಣ ಸಹಿತ ಒಳಗೆ ಬರೋ ಹಾಗಿಲ್ಲ, ಹಾಗೆ ಏರ್ಪಾಡು ಮಾಡಿದ್ದೀನಿ.
ಹ್ಮ್. ಹಲೋ,
ನೀನ್ ಗೆಸ್ಟ್ ಹೌಸ್ ಅಲ್ಲಿ ಮಾತ್ರ ಅಲ್ಲ, ಪಾತಾಳದಲ್ಲಿದ್ರು ನಾನ್ ನಿನ್ನನ್ ಬಿಡಲ್ಲ. ನಿನ್ನ ಆಯಸ್ಸು ಮುಗಿತಾ ಬಂತು. I will kill you.
ಏನ್ ಸರ್, ಫೋನ್ ಕಾಲ್ ಒಂದೇನಾ?
ಊನಪ್ಪ ದಯಾನಂದು, ನೀನ್ ಮಾತ್ರ ನನ್ ಬಿಟ್ಟು ಎಲ್ಲೂ ಹೋಗ್ಬೇಡಪ್ಪ. ಅವನ್ ಯಾವ ಮಾಯದಲ್ಲಿ ಬಂದು ನನ್ ಕೊಲೆ ಮಾಡ್ತಾನೋ ನನ್ಗೆ ಹೇಳಕ್ ಗೊತ್ತಿಲ್ಲ. ನೀನ್ ಮಾತ್ರ ನನ್ ಬಿಟ್ಟು ಎಲ್ಲೂ ಹೋಗ್ಬೇಡಪ್ಪ, ನೀನ್ ದಮ್ಮಯ್ಯ ಅಂತೀನಿ.
Don't worry sir, ನಾನಿಲ್ಲೇ ಇರ್ತೀನಿ, ಧೈರ್ಯವಾಗಿರಿ, ನರ್ವಸ್ ಆಗ್ಬೇಡಿ. ಹಲೋ,
ಯಾರ್ದಪ್ಪ?
ಲೈನ್ ಕಟ್ ಆಗೋಯ್ತು ಸರ್. Sir, excuse me.
ಕಕ್ಷದ ಮನೆಗ? ಬೇಗ ಬಂದ್ಬಿಡಪ್ಪ, ಇಲ್ಲಿ ನಾನು ಒಬ್ನೆಯ.
ಯಾಕೆ ನಿಧಾನ ಮಾಡ್ತಾ ಇದೀಯಾ? ಮೃತ್ಯುವಾಗಿ ನಾನು ನಿನ್ ಬೆನ್ನ ಹಿಂದೆನೇ ಕಾಯ್ತಾ ಇದ್ದೀನಿ.
ದಯಾನಂದು, ಏ ದಯಾನಂದು, ಬೇಗ ಬಾರಯ್ಯ.
ಏನೋ ಹಾಗೆ ನೋಡ್ತೀಯಾ? ನಾನೇ ನಿನ್ನ ಮೃತ್ಯು.
ದಯಾನಂದು, ದಯಾನಂದು ಬೇಗ ಬಾರಯ್ಯ.
Shut up you blackguard. Dayanand ಅಲ್ಲ, ಆ ಪರಮಾತ್ಮನೇ ಪ್ರತ್ಯಕ್ಷವಾಗಿ ಬಂದ್ರು ನಿನ್ನ ಕಾಪಾಡಕ್ಕಾಗಲ್ಲ.
ತುಪಾಕಿಲಿ ಆರೆಗುಂಡು ಕಂಡ್ಲ ಇರೋದು, ಹನ್ನೆರಡಿರಕ್ಕಿಲ್ಲ. ನಾನಷ್ಟ್ ಬುದ್ಧಿ ಇಲ್ದೆ ಕಾದಿ ತೊಟ್ಟು ರಾಜಕೀಯಕ್ಕೆ ಬರ್ಲಿಲ್ಲ. ಒಳಗಡೆ ಗುಂಡ್ ತಗಲ್ದಂಗೆ ಕೌಚ ಹಾಕೊಂಡಿದೀನಿ ನೋಡ್ಲಾ.
ಏಯ್, ನಿನ್ನ ಖಾದಿಗೆ ಐದೇ ವರ್ಷ ಆಯಸ್ಸು, ಆದ್ರೆ ಈ ಕಾಕಿಗೆ ಐವತ್ತೈದು ವರ್ಷ ಆಯಸ್ಸು. ಏನಂದೆ? ಬುದ್ಧಿ ಇರೋದಕ್ಕೆ ಖಾದಿ ತೊಟ್ಯ? ಆ ನಿನ್ ತಲೆಯಲ್ಲಿ ಎಷ್ಟು ಬುದ್ಧಿ ಇದೆ ಅಂತ ನಾನು ಸ್ವಲ್ಪ ನೋಡ್ಲಾ?
ಬೇಡ ಬೇಡ.
ಸಾಗಾಣಿಕೆ ವ್ಯವಹಾರದಲ್ಲಿ ಭಾಗಿಯಾಗಿ ದೇಶದ್ರೋಹದ ಆಪಾದನೆಯ ಮೇಲೆ ಬಂಧಿತನಾಗಿದ್ದು, ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸಿಕೊಂಡು ಹೋಗಿದ್ದಲ್ಲದೆ ಪೊಲೀಸ್ ಡಿಐಜಿ ವಿಶ್ವನಾಥ್ ಮತ್ತು ಗೃಹ ಮಂತ್ರಿ ರಂಗನಾಥ್ ರವರನ್ನು ಕೊಲೆ ಮಾಡಿರುವುದಕ್ಕೆ ಸರಿಯಾದ ಸಾಕ್ಷ್ಯಾಧಾರಗಳು ರುಜುವಾತಾಗಿರುವುದಲ್ಲದೆ ತಾನೇ ಕೊಲೆ ಮಾಡಿರುವುದಾಗಿ ನ್ಯಾಯಾಲಯದಲ್ಲಿ ಅಪರಾಧಿಯು ಸ್ವತಃ ಒಪ್ಪಿಕೊಂಡಿರುವುದರಿಂದ ಅಪರಾಧಿಗೆ ಐಪಿಸಿ ಮುನ್ನೂರ ಎರಡನೇ ಸೆಕ್ಷನ್ ಪ್ರಕಾರ
Excuse me your honour.
Order order.
Your honour, ಕೊಲೆ ಆಗಿರೋ ಡಿ I G Vishwanath ಅವ್ರ ಮಗ ನಾನು.
ಸಾಕ್ಷಿ ಏನು ಹೇಳೋದಿದ್ರು ಕಟಕಟೆಗೆ ಬಂದು ಹೇಳತಕ್ಕದ್ದು.
ನನ್ನ ಹೆಂಡತಿ ಆಶಾ ಈ ರಾಜಶೇಖರ್ ಅವ್ರ ಮಗಳು. ಮದುವೆ ಆದ್ಮೇಲೆ ಕಂಪ್ನಿ ಕೆಲಸದ ಮೇಲೆ ನಾನು ಫಾರಿನ್ ಹೋದೆ. ಒಂದಿನ ನನ್ನ ಮನೆಗೆ ಫೋನ್ ಮಾಡಿದಾಗ ನನ್ನ ಹೆಂಡತಿ ಅಳ್ತಾ ಇದ್ದೀನಿ ನನಗೆ ಕೇಳಿಸ್ತು.
ಸಂಶಯ ಬಂದು ನಾನು ಫಾರಿನಿಂದ ರಹಸ್ಯವಾಗಿ ಬಂದೆ. ಆ ಸಮಯಕ್ಕೆ ಸರಿಯಾಗಿ ನಮ್ಮ ತಂದೆ ಇವ್ರ ವಂಶ ನಿರ್ವಂಶ ಮಾಡ್ಬೇಕು ಅಂತ ಹೊಂಚಾಕಿದ ವಿಷಯ ನನಗೆ ಗೊತ್ತಾಯ್ತು. ಆ ದಿನ ಆಶಾ
ಏನು ಅಂದ್ರೆ ಯಾವಾಗ ಬಂದ್ರಿ?
ನೋಡು, ಮೊದಲು ನಾವು ಜಾಗ ಖಾಲಿ ಮಾಡ್ಬೇಕು, ಬಾ ಬೇಗ.
ಯಾಕೆ?
ಹೋಗ್ತಾ ಎಲ್ಲ ವಿಷಯ ಹೇಳ್ತೀನಿ ನಿನ್ಗೆ. ಮತ್ತೀಯ ನನ್ನ ಹೆಂಡತಿ ಮತ್ತು ನಮ್ಮ ಅತ್ತೆಯವ್ರನ್ನ ನಾನೇ ಕಾಪಾಡ್ದೆ. ನನ್ನ ಹೆಂಡತಿ ಮತ್ತು ನಮ್ಮ ಅತ್ತೆಯವ್ರನ್ನ ಕಾಪಾಡೋ ಸಮಯದಲ್ಲಿ ನಮ್ಮ ಮಾವನವರು ರಹಸ್ಯವಾಗಿ ಫೋಟೋ ಫ್ರೇಮ್ ನಲ್ಲಿ ಇಟ್ಟಿದ್ದ ನೆಗೆಟಿವ್ಸ್ ನನ್ನ ಕೈಗೆ ಸಿಕ್ತು. Your honour, ನಮ್ಮ ತಂದೆಯವ್ರ ಡೈರಿ ಪ್ರಕಾರ ಈ ಡ್ರಗ್ಸ್ ಪ್ರಕರಣದ ಬಗ್ಗೆ ನನಗೆ ಗೊತ್ತಾದಾಗ ಹೋಮ್ ಮಿನಿಸ್ಟರ್ ರಂಗನಾಥ್ ಅವರ ಆದೇಶದಂತೆ ತಲೆ ಮರೆಸ್ಕೊಂಡಿದ್ದ ಆ ಹುಡುಗನ ನಾನೇ ಪತ್ತೆ ಹಚ್ಚಿ ಮಿಕ್ಕಿದ ವಿಷಯ ತಿಳ್ಕೊಂಡೆ. ಆ ಡ್ರಗ್ಸ್ ವ್ಯವಹಾರದಲ್ಲಿ ಸಂಬಂಧಪಟ್ಟ ವ್ಯಕ್ತಿನ ಕೂಡ ಹಾಜರುಪಡಿಸ್ತೀನಿ.
D I G Vishwanath, home minister Ranganath ಅವರು ನಗರದಲ್ಲಿರೋ ಕಾಲೇಜ್ಗಳಿಗೆ ನನ್ನ ಮೂಲಕವೇ ಡ್ರಗ್ಸ್ ಹಂಚಿಸ್ತಾ ಇದ್ರು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜಶೇಖರ್ ಕೈಗೆ ಸಿಕ್ಕಿ ತಪ್ಪಿಸ್ಕೊಂಡಾಗ ಹೋಮ್ ಮಿನಿಸ್ಟರ್ ತಲೆ ಮರೆಸ್ಕೊಳ್ಳಕ್ಕೆ ಆದೇಶ ನೀಡಿದ್ರು.
Your honour, ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ ಆಧಾರಗಳು ಇಲ್ಲಿದೆ, ತೋಳಿ.
ಈ ಪ್ರಕರಣದ ತೀರ್ಪನ್ನು ಜುಲೈ ತಿಂಗಳ ಇಪ್ಪತ್ತೇಳಕ್ಕೆ ಕಾಯ್ದಿರಿಸಲಾಗಿದೆ. ಸಾಕ್ಷ್ಯಾಧಾರಗಳ ಪರಿಶೀಲನೆಯಿಂದಾಗಿ ಆಪಾದಿತನಾಗಿದ್ದ ರಾಜಶೇಖರ್ ನಿರಪರಾಧಿ ಎಂಬುದು ರುಜುವಾತಾಗಿರುವುದರಿಂದ ಈವರೆಗೆ ರಾಜಶೇಖರ್ ಮೇಲಿದ್ದ ದೇಶದ್ರೋಹದ ಆಪಾದನೆಯನ್ನು ಹಿಂತೆಗೆದುಕೊಳ್ಳಲಾಗಿದೆ. ಆದರೂ ಆಪಾದಿತನು ಕಾನೂನನ್ನು ಕೈಗೆ ತೆಗೆದುಕೊಂಡು ಡಿಐಜಿ ವಿಶ್ವನಾಥ್ ಮತ್ತು ಗೃಹಮಂತ್ರಿ ರಂಗನಾಥ್ ಅವರುಗಳನ್ನು ಕೊಲೆ ಮಾಡಿರುವುದರಿಂದ ಅಪರಾಧಿಗೆ ಮೂರು ವರ್ಷ ಸೆರೆಮನೆ ಶಿಕ್ಷೆಯನ್ನು ವಿಧಿಸಲಾಗಿದೆ.
ಲೇ ಹುಚ್ಚಿ, ನಿನ್ ಗಂಡ ನ್ಯಾಯಕ್ಕೋಸ್ಕರ ಹೋರಾಡ್ದವನಂತ ಹೆಮ್ಮೆ ಪಡ್ಬೇಕೆ ಹೊರತು ಕಣ್ಣಲ್ಲಿ ನೀರ್ ಹಾಕ್ಬಾರ್ದು ಕಣೆ. ನಾನೇನ್ ಮತ್ತೆ ಬರಲ್ಲ ಅಂತ ತಿಳ್ಕೊಂಡಿದ್ಯಾ? ಖಂಡಿತ ವಾಪಸ್ ಬಂದೇ ಬರ್ತೀನಿ. ಈ ದೇಶಕ್ಕೋಸ್ಕರ ನನ್ನ ಸೇವೆನ ಸಲ್ಸೆ ಸಲ್ಲಿಸ್ತೀನಿ. ಹ್ಮ್.